ಬಸವನ ಬಾಗೇವಾಡಿ ಭಕ್ತರು ಹೊಂಟರ ನಡೆಯುತ್ತ ಶ್ರೀಶೈಲಕ್ಕ. ಹುಣ್ಣಿಮೆ ಮರುದಿನ ಊರ ಬಿಟ್ಟರ ಕೈಲಾಸ ನೋಡುದಕ್ಕ, ಕೇಳರಿ ಕೈಲಾಸ ನೋಡುದಕ್ಕ.
ಶಿವೋ ಹಾಲಮಲ್ಲೋನ್ಮಲ್ ಸಕ್ಕರಮಲ್ ಸವಿಗಾರಮಲ್ ಶ್ರೀಪಾದ ಮಹಂತ mallayya ಬಾಗೇವಾಡಿ ಬಸಪ್ಪ ಶ್ರೀಪಾದ ಮಹಂತ mallayya ಜಯಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ನಮಃ. ಮಾಡಿರಿ mallayya ನ ಧ್ಯಾನ ಆಗುದು ಜನ್ಮ ಪಾವನ.
ಮಾಡಿರಿ mallayya ನ ಧ್ಯಾನ ಆಗುದು ಜನ್ಮ ಪಾವನ.
ಪತಿದೇವ, ಶ್ರೀಶೈಲ ಜಾತ್ರೆಗೆ ನಿಮ್ಮ ಭಕ್ತರು ಪಾದಯಾತ್ರೆ ಮೂಲಕ ಎಷ್ಟೊಂದು ಭಕ್ತಿಯಿಂದ ಹೊರಟಿದ್ದಾರೆ. ಇವರೇ ನೋಡಿ ನಿಮ್ಮ ನಿಜವಾದ ಭಕ್ತರು. ದೇವ.
<laughs> ದೇವಿ, ಇಷ್ಟೊಂದು ಜನ ಪಾದಯಾತ್ರೆಯಲ್ಲಿ ಹೊರಟಿರುವರಲ್ಲ, ಇವರ್ಯಾರೂ ನನ್ನ ನಿಜವಾದ ಭಕ್ತರಲ್ಲ. ಸಾವಿರಕ್ಕೆ ಲಕ್ಷಕ್ಕೆ ಒಬ್ಬ ಭಕ್ತನಿರುತ್ತಾನೆ. ತೋರಿಸುತ್ತೇನೆ ಬಾ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
mallayya ನ ಧ್ಯಾನ ಆಗುದು ಜನ್ಮ ಪಾವನ.
ಯಪ್ಪ ನಿಂದ್ರಪ್ಪ, ಶಿರ್ಜಲ್ಕ್ ಹೊಂಟೇವ್ರಿ. ನನ್ನ ಗಂಡಗ ಕಾಲು ಬ್ಯಾನ್ ಆಗ್ಯಾವ್ರಿ, ದವಾಖಾನಿ ಕರ್ಕೊಂಡೋರಿ. ಮಲ್ಲಯ್ಯಗಳ ನನ್ನ ಗಂಡಗ ದವಾಖಾನಿ ಕರ್ಕೊಂಡೋರಿ ಯಪ್ಪ.
ಯವ್ವ ತಾಯಿ, ನಮಗೆ ಕಾಲು ಬ್ಯಾನಿಗ್ಯಾವ, ನಮಗೆ ನಡಿದಾಗಲಾಗ್ಯದವ್ವ, ನಿಮ್ಮೇಲೆ ಹೊತ್ಕೊಂಡು ಹೋಗ್ಲೇವ.
ಯಪ್ಪ ಹಂಗೆ ಮಾಡಬೇಡ್ರಿ, ಕರ್ಕೊಂಡೋರಿ. ನನ್ನ ಗಂಡಗ ಕಾಲು ಬ್ಯಾನ್ ಆಗ್ಯಾವು, ಕರ್ಕೊಂಡೋರಿ ಯಪ್ಪ.
ಇಷ್ಟು ವಯಸ್ಸಾಯ್ತು ಯಾಕೆ ಬರ್ಬೇಕ್ರಿ? ಬಸ್ಸಿಗೆ ಬರ್ಬೇಕಿಲ್ರಿ ನೀವು.
ಯಪ್ಪ ನಿಮಗೆ ಪುಣ್ಯ ಬರ್ತೈತಿ, ಕರ್ಕೊಂಡೋರಿ ನನ್ನ ಗಂಡಗ.
ಏ ಅಣ್ಣ ತಮ್ಗೊಡ್ರ ಬರ್ರಿ, ಮುದ್ಕ ಮುದ್ಕಿ ಬಿಸಿಲಾಗ ಬಿದ್ದಾವು, ಅದು ಒಂದ್ ಸವನ ಬಡ್ಕೋತೈತಿ, ಕರ್ಕೊಂಡ್ ಹೋಗ್ರಿ ಕರ್ಕೊಂಡ್ ಹೋಗ್ತ ಎಲ್ಲ ಪುಣ್ಯ ಬರ್ತೈತಿ, ಬರ್ರಿ ಕರ್ಕೊಂಡ್ ಹೋಗೋಣ ಬರ್ರಿ.
ನಡ್ರಿ ಗುರುಗಳ, ನಮ್ದಮ್ದೇ ರಗಡೆ ಆಗಿರ್ತೈತಿ, ಇಂಥ ರೋಡ್ ಮ್ಯಾಗ ದಿನ ಇರ್ತಾರ, ನಮ್ದು ಲೇಟ್ ಆಕೈತಿ ಹೋಗೋದು. ನಡ್ರಿ ಗುರುಗಳು, ನಡ್ರಿ ನಡ್ರಿ ಗುರುಗಳು, ನಡ್ರಿ ನಡ್ರಿ.
ಯವ್ವ ನೀವರ ಬರ್ರಿ, ನನ್ನ ಗಂಡಗ ಆರಾಮಿಲ್ಲ, ನೀವರ ಕರ್ಕೊಂಡೋರಿ ಬರ್ರಿ. ನನ್ನ ಗಂಡಗ ಆರಾಮಿಲ್ಲ, ಕಾಲು ಬ್ಯಾನಾಗ್ಯಾವ ಬರ್ರಿ.
ಇವ ಇವರು ಗಂಡ್ಮಕ್ಳೆಲ್ಲ ಬಿಟ್ಟು ಹೊಂಟ್ರಲ್ಲ ಇವ, ನಾವೇ ಹೆಂಗೆ ಕರ್ಕೊಂಡು ಹೋಗ್ಬೇಕು?
ಕಾಲು ಬ್ಯಾನಾಗ್ಯಾವ ಬರ್ರಿ.
ಈಗಾರವ ಮಲ್ಲಮ್ಮ, ಈ ವಿಭೂತಿ ಮಲ್ಲಿಕಾರ್ಜುನ ವಿಭೂತಿ ಅದ, ಹಚ್ಚು, ನಿನ್ನ ಗಂಡಗೆ ಆರಾಮಕ್ಕದ, ಕರ್ಕೊಂಬಾ.
ಅಲ್ರಿ, ನಮ್ಮೂರೆಲ್ಲ ಬಿಟ್ಟು ಹೋಗ್ಬಿಟ್ರಲ್ರಿ, ಅಷ್ಟು ದೂರ ಹೋಗ್ಯಾರ.
ಏ ಓಡಿ ಬರ ಏನು ದೂರ, ನಾವು ವಯಸ್ಸು ಹುಡುಗರೇವಿ.
ನಡ್ರಿ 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 ನಡ್ರಿ.
ಓಡುಂಬ.
ಯಪ್ಪ ನೀವರ ಬರ್ರಿ, ನನ್ನ ಗಂಡಗ ಆರಾಮಿಲ್ಲ, ಕರ್ಕೊಂಡೋರಿ. ನನ್ನ ಗಂಡಗ ಆರಾಮಿಲ್ಲ ಮಲ್ಲಯ್ಯಗಳ.
ಅಲ್ರಿ, ಆರಾಮಿಲ್ಲ ಅಂತ್ರಿ ಅವ್ರಿಗೆ, ದವಾಖಾನಿಗೆ ಕರ್ಕೊಂಡು ಹೋಗಿ ಬರ್ರಿ ನಾವ್ರಿ.
ಕರ್ಕೊಂಡ್ ಯಾಕ್ರಿ, ಹೊತ್ಕೊಂಡ್ ಹೋಗ್ಬರ್ರಿ ಮತ್ತೆ.
ನಡ್ರಿ.
ಯಪ್ಪ ಒಯ್ರಿ.
ಏಳು ಮರ ಏಳು ಯಾಕೆ ಬರ್ಬೇಕು ವಯಸ್ಸಾಗಿಂದ, ಸುಮ್ ಕಮ್ಮ ಮನ್ಯಾಗ ಕುಂದ್ರಬಾರ್ದ? ದಾರಿ ಮಂದಿ ಎಲ್ಲ ಮೂಲ ನೋಡಿ ಸುಮ್ರಿ.
ಹಾಂ, ಹಾಕ್ರಿ, ಕೈ ಹಾಕ್ರಿ.
ಕೈ ಹಾಕ್ರಿ.
ಹಾಂ ರೀ.
ಮಾಡಿ ಅಣ್ಣ ಹೋಗು.
ಎಲ್ಲಿ ಹೋದ್ರು ಅವ್ರು?
ಮಯ ಅದ್ರಲ್ಲ.
ಭಕ್ತ, ಭಯ ಪಡಬೇಡ, ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿದ್ದೀನಿ. mallayya, ನಿನ್ನ ನೋಡಿ ನಾನು ಧನ್ಯನಾದ್ನಪ್ಪ, ನನ್ನ ಜನ್ಮ ಪಾವನ ಆಯ್ತು ತಂದೆ. ನನ್ನ ನಿಜವಾದ ಭಕ್ತರು ಇವರೇ ನೋಡು ದೇವಿ.
ಸಂಸಾರದ ತ್ರಾಸ ಬಿಡಿಸೋ mallayya ರಸ, ಸಂಸಾರದ ತ್ರಾಸ ಬಿಡಿಸೋ mallayya ರಸ, mallayya ರಸ ಗುಡಿ ಮ್ಯಾಲ ಬಂಗಾರದ ಕಳಸ.
ನಮಸ್ಕಾರ ರೀ ಎಲ್ಲರಿಗೆ. ಪಾದಯಾತ್ರೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಭಕ್ತಾದಿಗಳಿಗೆ ಒಂದು ವಿನಂತಿ ಏನಂದ್ರೆ, ಶ್ರೀಶೈಲ ಪಾದಯಾತ್ರೆ ಹೊರಟಿರುವಂತಹ ಯಾವುದೇ ಮುದುಕ ಮುದುಕಿ ಆಗಲಿ, ವಯಸ್ಸಾದವ್ರು ಇರಲಿ, ಒಂದು ಸ್ವಲ್ಪ ಅಂಗವಿಕಲ ಇದ್ದವ್ರು ಇರಲಿ, ಅವ್ರ ಕೈಲಿ ನಡ್ಯಾಕೆ ಆಗ್ತಿರಂಗಿಲ್ಲ, ಅಂಥವ್ರನ್ನೆಲ್ಲ ನೀವು ಒಂದು ಸ್ವಲ್ಪ ಶ್ರೀಶೈಲ ತನಕ ಕರ್ಕೊಂಡು ಹೋಗ್ರಿ. ದೇವರು ಯಾವ ರೂಪದಾಗ ಎಲ್ಲಿ ಬಂದು ನಿಮ್ಗೆ ಪರೀಕ್ಷೆ ಮಾಡ್ತಾನಂತ ಗೊತ್ತಾಗಂಗಿಲ್ಲ ರೀ. ಅದ್ರ ಸಂಬಂಧ ಹೇಳೋದು. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಚಾನಲ್ಗೆ ಕಮೆಂಟ್ ಮಾಡ್ರಿ. ನಾವು ಇದೇ ಥರ ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ, ನೀವು ನೋಡ್ತಾ ಇರ್ರಿ.